ಮಂಗಳವಾರ ಶ್ರೀರಾಮನ ಚಾಲೀಸ ಪಠಿಸಿದ್ರೆ ಬಡತನ, ದಾರಿದ್ರ್ಯ ದೂರವಾಗಿ ಸಂಪತ್ತು ಹೆಚ್ಚುತ್ತದೆ. ಹೌದು, ಹಿಂದೂ ಧರ್ಮದಲ್ಲಿ ಆರಾಧಿಸಲಾಗುವ ಪ್ರಮುಖ ದೇವರುಗಳಲ್ಲಿ ಭಗವಾನ್ ಶ್ರೀರಾಮನು ಒಬ್ಬನಾಗಿದ್ದಾನೆ. ರಾಮನ ಪೂಜೆಯಿಂದ ಕೇವಲ ಶ್ರೀರಾಮನ ಆಶೀರ್ವಾದ ಮಾತ್ರವಲ್ಲ, ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ನಾವು ಪಡಿಬಹುದು. ರಾಮನೆಲ್ಲಿರ್ತಾನೋ ಅಲ್ಲಿ ಹನುಮಂತನು ನೆಲೆಸಿರ್ತಾನೆ ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ರಾಮನ ಆರಾಧನೆಯನ್ನ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಯಾವ ವ್ಯಕ್ತಿ ಆಂಜನೇಯ ಸ್ವಾಮಿಯೊಂದಿಗೆ ರಾಮನನ್ನ ಪೂಜಿಸ್ತಾನೋ ಅವನ ಎಲ್ಲ ದುಃಖಗಳು ಶೀಘ್ರದಲ್ಲೇ ಕೊನೆಗೊಳ್ತದೆ ಎನ್ನುವ ನಂಬಿಕೆ ಇದೆ. ವಾರದ ಮಂಗಳವಾರದ ದಿನವು ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಸಮರ್ಪಿತವಾಗಿದ್ದರೂ ಈ ವಿಶೇಷ ದಿನದಂದು ಪವನಪುತ್ರನು ಶ್ರೀರಾಮನನ್ನ ಪೂಜಿಸುವ ಮೂಲಕ ಸಂತುಷ್ಟನಾಗ್ತಾನೆ. ನಂಬಿಕೆಗಳ ಪ್ರಕಾರ ಈ ದಿನ ಬೆಳಿಗ್ಗೆ ಅಂದ್ರೆ ಮಂಗಳವಾರದಂದು ಬೆಳಿಗ್ಗೆ ರಾಮ ಹಾಗೂ ಹನುಮಂತನ ಫೋಟೋ ಅಥವಾ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನ ಬೆಳಗಿಸಬೇಕು ಹಾಗೂ ಕೆಂಪು ಚಂದನದ ತಿಲಕವನ್ನ ಆಂಜನೇಯ ಸ್ವಾಮಿಗಿಡಬೇಕು. ಬಳಿಕ ರಾಮನಿಗೆ ಮತ್ತು ಹನುಮಂತನಿಗೆ ಕಮಲದ ಹೂವುಗಳನ್ನು ಮತ್ತು ತುಳಸಿ ದಳದ ಮಾಲೆಯನ್ನ ಅರ್ಪಿಸಬೇಕು. ಇದರೊಂದಿಗೆ ನೈವೇದ್ಯವಾಗಿ ನೀವು ಲಡ್ಡುಗಳನ್ನು ಕೂಡ ಅರ್ಪಿಸಬಹುದಾಗಿದೆ. ಇವೆಲ್ಲವನ್ನ ಮಾಡಿದ ಬಳಿಕ ಶ್ರೀರಾಮ ಚಾಲೀಸವನ್ನ ಮರೆಯದೆ ಪಠಿಸಬೇಕು. ಇದನ್ನ ಪಠಿಸೋದ್ರಿಂದ ನಿಮಗೆ ಸುಖ ಶಾಂತಿ ದೊರೀತದೆ ಮತ್ತು ರಾಮ ಮತ್ತು ಹನುಮಂತನ ಆಶೀರ್ವಾದ ಸಿಗ್ತದೆ. ಶ್ರೀರಾಮ ಚಾಲೀಸವನ್ನ ಓದುವ ಮೂಲಕ ನೀವು 5 ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಅವು ಯಾವುವು ಅಂದ್ರೆ, ಮೊದಲನೆಯದಾಗಿ ಶ್ರೀರಾಮ ಚಾಲೀಸವನ್ನ ನೀವು ನಿರಂತರವಾಗಿ ಮಂಗಳವಾರದ ದಿನದಂದು ಪಠಿಸೋದ್ರಿಂದ ಶ್ರೀರಾಮನ ಆಶೀರ್ವಾದ ಮಾತ್ರವಲ್ಲ, ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನ ಕೂಡ ಶಾಶ್ವತವಾಗಿ ಪಡೆದುಕೊಳ್ತೀರಿ. ಎರಡನೆಯದಾಗಿ, ಸೀತಾಮಾತೆಯು ಶ್ರೀರಾಮನ ಪರಮ ಪತ್ನಿಯಾಗಿದ್ದಾಳೆ. ಶ್ರೀರಾಮನ ಪೂಜೆಯಿಂದ ಆಕೆ ಹೆಚ್ಚಿನ ಸಂತೋಷವನ್ನ ಪಡೆದುಕೊಳ್ತಾಳೆ. ಅಂತಹ ಸಂದರ್ಭದಲ್ಲಿ ನೀವು ಶ್ರೀರಾಮನ ಚಾಲೀಸವನ್ನ ಪಠಿಸಿದ್ರೆ ಸೀತೆಯ ಕೃಪೆಯಿಂದ ನೀವು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡಿತೀರಿ. ಮೂರನೆಯದಾಗಿ, ನಿಮ್ಮ ಜೀವನದಲ್ಲಿನ ಬಿಕ್ಕಟ್ಟುಗಳನ್ನು ಒಂದು ಕ್ಷಣದಲ್ಲಿ ದೂರ ಮಾಡ್ತದೆ. ನಾಲ್ಕನೆಯದಾಗಿ, ಬಡತನವು ಮನೆಯಿಂದ ನಿರ್ಮೂಲನೆಯಾಗ್ತದೆ. ಐದನೆಯದಾಗಿ, ಶ್ರೀರಾಮ ಚಾಲೀಸವನ್ನ ಪಠಿಸೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಸಂತೋಷ ತುಂಬಿಕೊಂಡಿರ್ತದೆ. ಹೌದು, ಮಂಗಳವಾರದ ದಿನದಂದು ನಾವು ಶ್ರೀರಾಮನ ಚಾಲೀಸವನ್ನ ಪಠಿಸೋದ್ರಿಂದ ಈ 5 ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಈ ಪಠಣವು ನಿಮಗೆ ಜೀವನದಲ್ಲಿನ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡ್ತದೆ. ಧನ್ಯವಾದಗಳು.